ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಬ್ಲಾಕ್ ನಾಲ್ಕರಲ್ಲಿರುವಂತಹ ಮುಖ್ಯವಾಗಿರುವ ಪ್ರಶ್ನೆಗಳನ್ನು ನೋಡ್ತಾ ಹೋಗ್ತಾ ಇದ್ದೇವೆ. ಇವತ್ತು ಭಕ್ತಿ ಚಳುವಳಿಯನ್ನು ನೋಡುವ. ಇನ್ನೂರ ತೊಂಬತ್ತೇಳು ಪೇಜ್ ನಂಬರಿಗೆ ಬನ್ನಿ. ಇನ್ನೂರ ತೊಂಬತ್ತ ಏಳು ಇಲ್ಲಿ ನೋಡಿ, ನಾವು ಭಕ್ತಿ ಪಂಥದ ಬಗ್ಗೆ ಈಗಾಗಲೇ ಕೊನೆಯ ಘಟಕ ಭಕ್ತಿ ಚಳುವಳಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಭಕ್ತಿ ಪಂಥವನ್ನು ಕೇಳ್ತಾರೆ ಅಥವಾ ಸೂಫಿ ಪಂಥ, ಯಾವುದಾದ್ರೂ ಒಂದು ಪಂಥವನ್ನು ಅವರು ಕೇಳಿಯೇ ಕೇಳುವಂತಹ ಪ್ರಶ್ನೆ ಸ್ನೇಹಿತರೆ. ಇದರಲ್ಲಿ ತುಂಬಾ ಮುಖ್ಯವಾಗಿರುವಂತಹದ್ದು ಐದು ಅಂಕಕ್ಕೆ ಬಂದಿರುವಂಥದ್ದು ಮೀರಾಬಾಯಿಯ ಬಗ್ಗೆ ಕೇಳಿರುವಂಥದ್ದು. ಮೀರಾಬಾಯಿ ಕ್ರಿಸ್ತಶಕ ಸಾವಿರದ ನಾನ್ನೂರ ತೊಂಬತ್ತ ಎಂಟರಿಂದ ಸಾವಿರದ ನಾನೂ ಸಾವಿರದ ಐನೂರ ನಲವತ್ತ ಆರರವರೆಗೆ ಇದ್ದವರು. ತುಳಸಿದಾಸ್ ಮತ್ತು ಸೂರದಾಸರ ಸಮಕಾಲೀನವರಾಗಿದ್ದವರು. ಯಾರು? ಮೀರಾಬಾಯಿ. ಹತ್ತೊಂ ಹದಿನಾರನೆಯ ಶತಮಾನದ ಶ್ರೇಷ್ಠವಾದ ಸಂತಳು. ಪಶ್ಚಿಮ ಭಾರತದಲ್ಲಿ ಭಕ್ತಿ ಪಂಥವನ್ನು ಬೆಳೆಸಿದ ಕಾವ್ಯ ಕೋಗಿಲೆ. ಅಂದರೆ ಹಾಡ್ತಾ ಇದ್ರು ಅವರು, ಹಾಡ್ತಾ ಇದ್ರು. ಹದಿನಾರನೇ ಶತಮಾನದ ಸಂತಳು, ಸಂತರು ತುಂಬ ಜನ ಇದ್ದರು, ಅವರ ಸಮಕಾಲೀನವರು. ಈಗ ತುಳಸಿದಾಸ, ಸೂರದಾಸ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಅದು ಆ ಒಂದು ಕಾಲದವರೇ ಆಗಿದ್ದರು ಅವರು. ಅವರು ಕಾವ್ಯ ಕೋಗಿಲೆ ಎನ್ನುವಂಥದ್ದನ್ನು ಅವರಿಗೆ ಹೇಳ್ತಾ ಇದ್ರು. ಯಾಕಂದರೆ ಹಾಡ್ತಾ ಇದ್ರು, ಭಜನೆಯನ್ನು ಮಾಡ್ತಾ ಇದ್ರು. ಆ ಕಾರಣದಿಂದಾಗಿ ಅವರು ಮೆರ್ತ ರಾಜ್ಯದ ರಾಥೋಡ್ನ ರಜಪೂತ ರಾಜ ರಾಜ ರತ್ನಸಿಂಹನ ಏಕೈಕ ಪುತ್ರಿ, ಅಂದರೆ ಒಬ್ಬಳೇ ಒಬ್ಬಳು ಮಗಳಾಗಿರುವಂಥದ್ದು. ರಜಪೂತ ರಾಜರ ರತ್ನಸಿಂಹ ಎಂಬವರ ಎಂಬ ರತ್ನಸಿಂಹ ಎಂಬ ರಾಜನ ಏಕೈಕ ಪುತ್ರಿ. ಸಾವಿರದ ನಾನ್ನೂರ ತೊಂಬತ್ತ ಎಂಟರಲ್ಲಿ ಮೀರಾಬಾಯಿ ಮೆರ್ತಾ ಜಿಲ್ಲೆಯ ಕುದ್ಕಾ ಎಂಬ ಗ್ರಾಮದಲ್ಲಿ ಜನಿಸಿದವರು. ಸಾವಿರದ ನಾನ್ನೂರ ತೊಂಬತ್ತ ಎಂಟರಲ್ಲಿ ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ತಾಯಿ ಕಳೆದುಕೊಂಡು ತಾತ ರಾವ್ ದೂದಾಜಿಯ ಆರೈಕೆಯಲ್ಲಿ ಬೆಳೆದರು. ರತ್ನಸಿಂಹ ರಜಪೂತ ರಾಜ ರತ್ನಸಿಂಹನ ಏಕೈಕ ಮಗಳು ಮೀರಾಬಾಯಿ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳ್ಕೊಂಡ ನಂತರ ಅಜ್ಜನ ಆರೈಕೆಯಲ್ಲಿ ಬೆಳೆದಂಥವಳು. ರಾವ್ ದೂದಾಜಿಯಿಂದ ಅವರ ಹೆಸರು. ರಾವ್ ದೂಧಜಿಯವರ ಆರೈಕೆಯಲ್ಲಿ ಬೆಳೆದರು. ನಂತರ ಅವರನ್ನು ಮದುವೆ ಮಾಡಿ ಕೊಡಲಾಯಿತು. ಯಾವಾಗ? ಯಾರಿಗೆ? ಮಹಾರಾಣಾ ಸಂಗನ ಮಗನಾಗಿದ್ದ ಭೋಜರಾಜನೊಂದಿಗೆ ವಿವಾಹವಾಯಿತು. ಭೋಜರಾಜ ಯಾರೊಂದಿಗೆ? ಮಹಾರಾಣಾ ಸಂಗನ ಮಗನಾಗಿದ್ದ ಭೋಜರಾಜನೊಂದಿಗೆ ವಿವಾಹ ವಿವಾಹ ಕೂಡ ಮಾಡಲಾಯಿತು. ಅದ ನಂತರದಲ್ಲಿ ಏನಾಯಿತು? ಯು ಒಂದು ಯುದ್ಧದಲ್ಲಿ ಆ ಭೋಜರಾಜ ಮಡಿದನು, ಅಂದರೆ ಸಾವನ್ನಪ್ಪಿದನು. ನಂತರ ಕೆಲವೇ ದಿನಗಳಲ್ಲಿ ಮಾವ ರಾಣಾ ಸಂಗ ಕೂಡ ಮಡಿದ, ಅವನು ಕೂಡ ಸಾಯ್ತಾನೆ. ಮಾವ ಅಂದರೆ ಭೋಜರಾಜನ ತನ್ನ ಗಂಡನ ಅಪ್ಪ, ಮಹಾರಾಣಾ ಸಂಗನ ಮಗ ಭೋಜರಾಜ. ಭೋಜರಾಜನೊಂದಿಗೆ ಮೀರಾಬಾಯಿಯನ್ನು ಮದುವೆ ಮಾಡಿಕೊಡ್ತಾರೆ. ಭೋಜರಾಜ ಒಬ್ಬ ಒಂದು ಯುದ್ಧದಲ್ಲಿ ಸಂಗಡ ನಡೆ ಬಾಬರನ ಸಂಗಡ ನಡೆದಂತಹ ಒಂದು ಯುದ್ಧದಲ್ಲಿ ಭೋಜರಾಜ ಮಾಡ್ತಾ ಸಾವನ್ನಪ್ತಾನೆ. ಅದಾದ ನಂತರ ಕೆಲವು ಸಮಯದ ನಂತರ ಮಾವನಾದಂತಹ ರಾಣಾ ಸಂಗನು ಕೂಡ ಸಾವನ್ನಪ್ತಾರೆ. ಈ ಕಷ್ಟ ಪರಂಪರೆಯ ಫಲವಾಗಿ ಮೀರಾಬಾಯಿ ಇದನ್ನೆಲ್ಲ ನೋಡಿ ಒಂಥರ ಮನಸ್ಸಿಗೆ ಯಾವಾಗಲೂ ದುಃಖ ಅಂತ ಅನಿಸ್ತದಲ್ಲ, ಆವಾಗ ಲೌಕಿಕ ಬದುಕು ತೊರೆದು ಅಲೌಕಿಕ ಬದುಕಿನತ್ತ ಹೆಜ್ಜೆ ಇಡ್ತಾಳೆ. ಯಾಕೆ ಲೌಕಿಕ ಬದುಕಿನಿಂದ ಅಲೌಕಿಕ ಬದುಕಿಗೆ ಹೆಜ್ಜೆ ಇಡುವಂಥದ್ದು? ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳ್ಕೊಂಡಿದ್ದಾಳೆ, ಅದಾದ ನಂತರ ಗಂಡನನ್ನು ಕಳ್ಕೊಂಡಿದ್ದಾಳೆ, ಅದಾದ ನಂತರ ಅವಳು ಮೀರಾಬಾಯಿ ತನ್ನ ಮಾವನನ್ನು ಕಳ್ಕೊಂಡ ನಂತರ ಈ ಲೌಕಿಕ ಬದುಕೇ ಬೇಡ ನನಗೆ ಅಂತ ಹೇಳಿ ಅಲೌಕಿಕ ಬದುಕಿಗೆ ಅವಳು ಹೋಗ್ತಾಳೆ. ಮೀರಾಬಾಯಿ ಬಾಲ್ಯದಿಂದಲೂ ಕೃಷ್ಣನ ಭಕ್ತೆ. ಅವಳು ತುಂಬ ಕೃಷ್ಣನ ಭಕ್ತೆ ಆಗಿದ್ಲು. ಆದ್ದರಿಂದ ಗಿರಿಧರ ಗೋಪಾಲನನ್ನು ತನ್ನ ಪ್ರಿಯತಮನೆಂದು ನಂಬಿದ್ಲು. ಅವಳು ಯಾವತ್ತೂ ಚಿಕ್ಕ ವಯಸ್ಸಿನಿಂದಲೂ ಕೂಡ ಮೀರಾಬಾಯಿ ಕೃಷ್ಣನೇ ನನ್ನ ಪ್ರಿಯತಮ ಎನ್ನುವಂಥದ್ದನ್ನು ಅವಳು ನಂಬ್ತಾ ಬಂದವಳು. ಕೃಷ್ಣನ ಗೀತೆಗಳನ್ನು ಹೇಳ್ತಾ ಹೋ ಹೇಳ್ತಾ ಇರ್ತಾಳೆ. ಸಂತ ರೈದಾಸರು ಮೀರಾಬಾಯಿಯ ದೀಕ್ಷಾ ಗುರುವಾಗಿದ್ದರು. ದೀಕ್ಷೆಯನ್ನು ಕೂಡ ಅವರಿಗೆ ಕೊಡ್ತಾರೆ. ಕೃಷ್ಣನನ್ನು ಕುರಿತು ಅಸಂಖ್ಯಾತ ಕೀರ್ತನೆಗಳನ್ನು ಕೂಡ ಅವರು ಬರೆದಿದ್ದಾರೆ. ಹಿಂದಿ, ರಾಜಸ್ಥಾನಿ, ಗುಜರಾತಿ ಭಾಷೆಗಳಲ್ಲಿ ರಚಿಸಿ ರಚಿಸಿ ಹಾಡಿದ್ದಾರೆ ಕೂಡ. ಅವರ ಕೀರ್ತನೆಗಳನ್ನು ಗೀತ ಗೋವಿಂದ ಕಾ ಟೀಕ್, ರಾಗ್ ಗೋವಿಂದ ಪದಾವಳಿ ಎಂಬ ಕಾವ್ಯಗಳಲ್ಲಿ ಕಾಣ್ಬೋದು. ಈಗ ಕೂಡ ಮೀರಾಬಾಯಿ ಅಂತ ಹೇಳಿದ ಕೂಡಲೇ ಕೃಷ್ಣನ ಭಕ್ತೆ ಅಂತ ತುಂಬ ಜನರಿಗೆ ಗೊತ್ತಿದೆ. ಆಕೆಯನ್ನು ಗೀತ ಶೈಲಿಯ ಕವಿಗಳ ಆದಿದೇವತೆ ಎಂದು ಕೂಡ ವರ್ಣಿಸಲಾಗಿದೆ. ಗೀತ ಶೈಲಿಯ ಕವಿತೆಯ ಆದಿದೇವತೆ ಅಂತ ಕೂಡ ಮೀರಾಬಾಯಿಯನ್ನು ಕರಿತಾ ಇದ್ರು. ಮೀರಾಬಾಯಿ ಕೃಷ್ಣನ ಭಕ್ತೆಯಾಗಿದ್ದಳು. ಹಾಗೆಯೇ ಅದರ ಜೊತೆಗೆ ಅವಳೇನು ಕೃಷ್ಣನನ್ನೇ ತನ್ನ ಪ್ರಿಯತನ ಪ್ರಿಯತಮ ಎಂದು ನಂಬಿದ್ಲು ಕೂಡ. ಅವಳಿಗೆ ದೀಕ್ಷೆ ಕೂಡ ಸಿಗ್ತದೆ. ಅದಾದ ನಂತರ ಅಸಂಖ್ಯಾತ ಕೀರ್ತನೆಗಳನ್ನು ರಚಿಸಿದಾಳೆ. ರಚಿಸಿದ ನಂತರ ಅದೇ ಕೀರ್ತನೆಯನ್ನು ಹಾಡಿದ್ದಾರೆ ಕೂಡ. ಗೀತಗೋವಿಂದ ಕಾ ಟೀಕ್, ರಾಗಗೋವಿಂದ ಪದಾವಳಿ ಎಂಬ ಕಾವ್ಯದಲ್ಲಿ ಈಗಲೂ ಕೂಡ ಆ ಒಂದು ಗೀತೆಗಳು ಕಾಣಬಹುದು. ಅದಕ್ಕೋಸ್ಕರ ಗೀತಶೈಲಿಯ ಕವಿತೆಗಳ ಆದಿದೇವತೆ ಎಂದು ಕೂಡ ವರ್ಣಿಸಿದ್ದಾರೆ. ಇವರ ಕವಿತೆಗಳು ಜನಸಾಮಾನ್ಯರಲ್ಲಿ ದೈವ ಪ್ರೇಮ ಭಕ್ತಿಯನ್ನು ಹೆಚ್ಚು ಮಾಡಿದೆ. ತನ್ನ ಜೀವನದ ಕೊನೆಯ ದಿನಗಳಲ್ಲಿ, ಅಂದರೆ ಸಾಯುವಂತಹ ಸ್ವಲ್ಪ ದಿನದ ಮೊದಲು ಅವಳು ದ್ವಾರಕೆಗೆ ತೆರಳಿ ಅಲ್ಲಿ ಮೀರಾ ಕೊನೆಯವರೆಗೂ ಕೂಡ ಕೃಷ್ಣನ ಕೀರ್ತನೆಗಳನ್ನು ಹಾಡುತ್ತಾ ಹಾಡುತ್ತಾ ಅದರಲ್ಲೇ ಮಗ್ನನಾಗಿ ಮಗ್ನಳಾಗಿ ಆತನ ದಿವ್ಯ ಪಾದಗಳಲ್ಲಿ ಸೇರಿ ಹೋಗ್ತಾಳೆ. ಕೊನೆಯ ದಿನಗಳಲ್ಲಿ ಅಂದರೆ ಕೊನೆಯ ಅಂದರೆ ಜೀವ ಹೋಗುವಂಥ ಸಂದರ್ಭದಲ್ಲಿ ದ್ವಾರಕೆಯಲ್ಲಿ ಹೋಗಿ ಅಲ್ಲಿ ಕೃಷ್ಣನ ಕೀರ್ತನೆಗಳನ್ನು ಹಾಡಿ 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 ನಂತರ ಕೃಷ್ಣನ ಪಾದಗಳಲ್ಲಿ ಸೇರಿ ಹೋಗುವಂಥದ್ದು, ಅಂದರೆ ಸಾವನ್ನಪ್ತಾಳೆ. ಮನುಷ್ಯ ಹುಟ್ಟು ಮತ್ತು ಸಾವುಗಳಿಂದ ಮುಕ್ತಿ ಪಡೆಯಲು ಭಕ್ತಿ ಅಗತ್ಯ.
ಅವಳು ಹೇಳಿ ಹೇಳಿರ್ತಾಳೆ ಮೊದಲು, ಮನುಷ್ಯನಿಗೆ ಒಂದು ಹುಟ್ಟು ಮತ್ತು ಸಾವು ಅಂತ ಇರ್ತದಲ್ಲ, ಅಲ್ಲಿ ಮುಕ್ತಿ ಪಡೆಯಬೇಕಾದ್ರೆ ಭಕ್ತಿ ಅವಶ್ಯಕ. ಬ್ರಾಹ್ಮಣರ ಶ್ರೇಷ್ಠತೆಯನ್ನು ಅವಳು ಖಂಡಿಸಿದ್ಲು. ಬ್ರಾಹ್ಮಣರು ಶ್ರೇಷ್ಠರು ಅಂತ ಹೇಳುವಂಥದ್ದನ್ನು ಮೀರಾಬಾಯಿ ಖಂಡಿಸ್ತಾ ಇದ್ಲು. ಸರಳವಾದ ಭಕ್ತಿಗೆ ಒತ್ತು ನೀಡಿದ್ಲು. ಸರಳವಾಗಿರಬೇಕು. ಈಗ ಭಕ್ತಿ ಅಂತ ಅಂತ ಹೇಳಿದ ಕೂಡಲೇ ಆಡಂಬರ ಆಗಬಾರ್ದು, ಅದು ಸರಳವಾಗಿರಬೇಕು ಅಂತ ಹೇಳಿದ್ಲು. ಜಾತಿ, ಮತ, ಸ್ತ್ರೀ ಪುರುಷರೆಂಬ ಭೇದವಿಲ್ಲದೆ ಇಷ್ಟ ದೇವರನ್ನು ಮುಕ್ತಿ ಪಡೆಯಬಹುದು, ಇಷ್ಟ ದೇವರನ್ನು ಮುಕ್ತಿ ಪಡೆಯಬಹುದು ಅಂತ ಹೇಳಿದು ಮೀರಾಬಾಯಿ. ಇವಾಗ ಗೊತ್ತಾಯ್ತಲ್ಲ, ಮೀರಾಬಾಯಿ ಕೃಷ್ಣನ ಭಕ್ತೆಯಾಗಿದ್ಲು. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳ್ಕೊಂಡ ನಂತರ ಅಜ್ಜನ ಆರೈಕೆಯಲ್ಲಿ ಬೆಳೆದಂತಹ ಮೀರಾಬಾಯಿ ಕೃಷ್ಣನ ಭಕ್ತೆಯಾಗಿದ್ಲು. ಚಿಕ್ಕ ವಯಸ್ಸಿನಲ್ಲೂ ಕೂಡ ಕೃಷ್ಣನ ಭಕ್ತಿಯಾಗಿ ಕೃಷ್ಣನ ಕೀರ್ತನೆಗಳನ್ನು ಬರೆದು ಹಾಡ್ತಾ ಇದ್ಲು ಅವಳು. ನಂತರ ಅವಳನ್ನು ಮದುವೆ ಮಾಡಿ ಕೊಡ್ತಾರೆ. ಅದ ನಂತರ ಯುದ್ಧದಲ್ಲಿ ರಾಜನು ಕೂಡ ಮಾಡಿತಾನೆ, ಮಾವ ಕೂಡ ಮಾಡಿದ ನಂತರ ಈ ಲೌಕಿಕ ಜೀವನವೇ ಬೇಡ ಅಂತ ಹೇಳಿ ಅಲೌಕಿಕ ಬದುಕಿಗೆ ಹೋದವಳು ಮೀರಾಬಾಯಿ. ಅದ ನಂತರದಲ್ಲಿ ಮೀರಾಬಾಯಿ ಎಷ್ಟೆಷ್ಟೋ ಕೀರ್ತನೆಗಳನ್ನು ಹಾಡುತ್ತಾ ಹಾಡುತ್ತಾ ಕೊನೆಯ ದಿನಗಳಲ್ಲಿ ಏನು ಮಾಡಿದ್ಲು, ದ್ವಾರಕೆಗೆ ಹೋಗಿ ಅಲ್ಲಿಯೇ ಕೃಷ್ಣನ ಕೀರ್ತನೆಗಳನ್ನು ಹೇಳುತ್ತಾ ಹೇಳುತ್ತಾ ಕೃಷ್ಣನ ಪಾದದಲ್ಲಿ ಸೇರಿ ಹೋಗ್ತಾಳೆ. ಇದು ಮೀರಾಬಾಯಿಯ ಇಷ್ಟೊಂದು ವಿಷಯಗಳು. ಮನುಷ್ಯ ಹುಟ್ಟು ಸಾವುಗಳಿಂದ ಮುಕ್ತಿ ಪಡೆಯಬೇಕಾದ್ರೆ ಭಕ್ತಿ ಅವಶ್ಯಕ. ಸರಳವಾದ ಭಕ್ತಿ ಮಾಡಬೇಕು, ಸರಳವಾದ ಒಂದು ಪೂಜೆ ಮಾಡಬೇಕು ಅಂತ ಹೇಳ್ತಾಳೆ. ಹಾಗೆ ಈ ರೀತಿ ಜಾತಿ, ಮತ, ಸ್ತ್ರೀ, ಪುರುಷ ಎಲ್ಲ ಭೇದ ಭಾವ ಇಲ್ಲ, ಎಲ್ಲ ಕೂಡ ಇಷ್ಟ ದೇವರನ್ನು ನೆನೆಸಿ ಅವರನ್ನು ಪೂಜೆ ಮಾಡಿದರೆ ಖಂಡಿತವಾಗಿಯೂ ಮುಕ್ತಿ ಪಡೆಯಬಹುದು ಎನ್ನುತ್ತಾ ಮೀರಾಬಾಯಿ ಹೇಳುವಂಥದ್ದನ್ನು ಕಾಣ್ಬೋದು. ಇದು ಮೀರಾಬಾಯಿಯ ವಿಷಯ. ಇನ್ನು ಭಕ್ತಿಪಂಥದ ಸುಧಾರಕರಲ್ಲಿ ರಮಾನಂದ, ಕಬೀರ, ವಲ್ಲಭಾಚಾರ್ಯರು, ಮೀರಾಬಾಯಿ, ರೈದಾಸರು, ತುಳಸೀದಾಸರು, ಗುರುನಾನಕನ್ನು ಕಾಣ್ಬೋದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಅದರಲ್ಲಿ ಮೀರಾಬಾಯಿ ಬಂದಿರುವಂಥದ್ದು ಮೀರಾಬಾಯಿ ಬಂದಿರುವಂಥದ್ದು ನನಗೆ ಸಿಕ್ಕಿದೆ. ಇನ್ನು ಬೇರೆ ರಾಮಾನುಜಾಚಾರ್ಯರದ್ದು, ಗುರುನಾನಕ್, ತುಳಸೀದಾಸರು, ವಲ್ಲಭಾಚಾರ್ಯರು ಇದನ್ನೆಲ್ಲ ಸ್ವಲ್ಪ ನೋಡ್ಕೊಳ್ಳಿ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ಅದನ್ನು ನೋಡಿಕೊಂಡ್ರೆ ಆಯಿತು. ಕಬೀರ, ಕಬೀರನನ್ನು ಕೂಡ ನೋಡ್ಕೊಳ್ಳಿ. ದೇವನೊಬ್ಬ ಆತನ ನಾಮ ಹಲವು ಅಂತ ಹೇಳಿದವರು ಇದರಲ್ಲೆಲ್ಲ ಕೂಡ ಇದೆ ನೋಡಿ. ಕಬೀರರು ಹೇಳಿರುವಂಥ ಮಾತುಗಳು ಒಂದೇ ಮಣ್ಣಿನಿಂದ ತಯಾರಿಸಿದ ಮಡಕೆಗಳು ಎಂದು ವರ್ಣಿಸಿದರು. ದೇವನೊಬ್ಬ ಆತನ ನಾಮ ಹಲವು, ಏಕೀಶ್ವರ ತತ್ವವನ್ನು ಪ್ರತಿಪಾದಿಸಿದರು. ಇವರೆಲ್ಲರೂ ಕೂಡ ಭಕ್ತಿಪಂಥರು. ಇವರು ಭಕ್ತಿಪಂಥರ ತತ್ವಗಳು, ಇದೆಲ್ಲ ಭಕ್ತಿಪಂಥರ ತತ್ವಗಳು. ಧನ್ಯವಾದಗಳು ಸ್ನೇಹಿತರೆ.